ಪಿಂಚಣಿ ಪಡೆಯುವವರಿಗೆ ಇಲ್ಲೊಂದು ಶುಭ ಸುದ್ದಿ. ಹಿರಿಯ ನಾಗರಿಕರು ಮತ್ತು ಪಿಂಚಣಿದಾರರಿಗೆ ಕೇಂದ್ರದಿಂದ ಸಿಹಿ ಸುದ್ದಿ. ಇನ್ಮುಂದೆ ಯಾವುದೇ ವಯಸ್ಸಿನಲ್ಲಿ ಹೆಲ್ತ್ ಇನ್ಶೂರೆನ್ಸ್ ಪಡೆದುಕೊಳ್ಳಬಹುದು ಎಂದು ಕೇಂದ್ರ ಸರ್ಕಾರ ಹೊಸ ಬದಲಾವಣೆ ಮಾಡಿದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಇಲ್ಲಿದೆ ನೋಡಿ.
ಪಿಂಚಣಿದಾರರು, ಹಿರಿಯ ನಾಗರಿಕರಿಗೆ ಕೇಂದ್ರದಿಂದ ಸಿಹಿ ಸುದ್ದಿ. ಪಿಂಚಣಿ ಪಡೆಯುವವರಿಗೆ ಇಲ್ಲೊಂದು ಶುಭ ಸುದ್ದಿ ಇದ್ದು, ನೀವು ಸರ್ಕಾರಿ ಪಿಂಚಣಿದಾರರಾಗಿರಿ ಇಲ್ಲವೇ ಹಿರಿಯ ನಾಗರಿಕ ಪಿಂಚಣಿದಾರರಾಗಿರಿ, ಈ ಸುದ್ದಿ ಹಿರಿಯ ನಾಗರಿಕರ ಮುಖದಲ್ಲಿ ಮಂದಹಾಸವನ್ನ ಉಂಟು ಮಾಡುವುದು ಖಚಿತವಾಗಿದೆ. ಹೈಕೋರ್ಟ್ನಿಂದ ಪಿಂಚಣಿದಾರರಿಗೆ ಉತ್ತಮ ಭರವಸೆ ದೊರೆತಿದ್ದು, ಇದೀಗ ಕೇಂದ್ರ ಕೂಡ ಪಿಂಚಣಿ ನಿಯಮಗಳಲ್ಲಿ ಹಲವಾರು ಬದಲಾವಣೆಯನ್ನ ಹೊರಡಿಸಿದೆ. ಯಾವುದೇ ವಯಸ್ಸಿನಲ್ಲಿ ಹೆಲ್ತ್ ಇನ್ಶೂರೆನ್ಸ್ ಪಡೆದುಕೊಳ್ಳಬಹುದು. ಅರವತ್ತೈದು ವರ್ಷ ಮೇಲ್ಪಟ್ಟವರಿಗೆ ಈ ಹಿಂದೆ ಹೆಲ್ತ್ ಇನ್ಶೂರೆನ್ಸ್ ಪಡೆದುಕೊಳ್ಳುವುದು ಕಷ್ಟವಾಗಿತ್ತು. ಆದ್ರೀಗ Insurance Regulatory of Development Authority of India ನಿಯಮಗಳನ್ನು ಬದಲಾಯಿಸಿದೆ. ಯಾವುದೇ ವಯಸ್ಸಿನವರು ಹೆಲ್ತ್ ಇನ್ಶೂರೆನ್ಸ್ ಅನ್ನ ಪಡೆದುಕೊಳ್ಳಬಹುದು. ಇದೀಗ ಹಿರಿಯ ವಯಸ್ಸಿನ ನಾಗರಿಕರಿಗೆ ಹೆಚ್ಚು ಪ್ರಯೋಜನಕಾರಿ ಎಂದೆನಿಸಿದ್ದು, ಈ ಮೊದಲು ಅರವತ್ತೈದು ವರ್ಷ ಮೇಲ್ಪಟ್ಟವರಿಗೆ ಈ ವಿಮೆ ಸೌಲಭ್ಯವಿರಲಿಲ್ಲ. ಆದ್ರೀಗ ನಿಯಮಗಳ ಬದಲಾವಣೆಯಿಂದ ಯಾವುದೇ ವಯಸ್ಸಿನವರು ವಿಮೆ ಯೋಜನೆಗೆ ಅರ್ಹರಾಗಿದ್ದಾರೆ. ಕೋರ್ಟ್ಗಳಿಂದ ಕೂಡ ಪರಿಹಾರ. ಪೆನ್ಷನ್ ಸಂಬಂಧಿತ ಯಾವುದೇ ಕೇಸುಗಳು ಕೋರ್ಟ್ಗಳಲ್ಲಿ ಉಳಿದಿದ್ದರೆ ವರ್ಷಾನುಗಟ್ಟಲೆ ಕೋರ್ಟ್ಗಳಿಗೆ ಅಲೆಯಬೇಕಾದ ಪರಿಸ್ಥಿತಿ ಕೂಡ ಈಗಿಲ್ಲ. ಪಂಜಾಬ್ ಹಾಗೂ ಹರಿಯಾಣ ಕೋರ್ಟ್ ಈ ನಿಟ್ಟಿನಲ್ಲಿ ಮಹತ್ವದ ಆದೇಶ ಹೊರಡಿಸಿದ್ದು, ನಿವೃತ್ತಿ ಹಾಗೂ ಪೆನ್ಷನ್ ಸಂಬಂಧಿತ ಕೇಸುಗಳನ್ನ ದೈನಂದಿನ ಪಾಳಿಯ ಪ್ರಕಾರ ಬಗೆಹರಿಸಲಾಗ್ತಾ ಇದ್ದು, ಸಾಧ್ಯವಾದಷ್ಟು ಬೇಗ ಪರಿಹಾರ ನೀಡಲಾಗುತ್ತೆ. ಇದು ಪೆನ್ಷನ್ದಾರರಿಗೆ ಸಾಕಷ್ಟು ಅನುಕೂಲವನ್ನ ಉಂಟು ಮಾಡಲಿದೆ. ಇಪಿಎಫ್ಒನಿಂದ ಪರಿಹಾರ. ಉದ್ಯೋಗಿ ಪ್ರಾವಿಡೆಂಟ್ ಫಂಡ್ ಸಂಸ್ಥೆ ಕೂಡ ಪಿಎಫ್ ಖಾತೆದಾರರಿಗೆ ಪರಿಹಾರವನ್ನ ನೀಡಿದೆ. ಇದೀಗ ಖಾತೆದಾರರು ತಮ್ಮ ಹಾಗೂ ಆಪ್ತರ ಚಿಕಿತ್ಸೆಗಾಗಿ ಖಾತೆಯಿಂದ ಒಂದು ಲಕ್ಷ ರೂಪಾಯಿವರೆಗಿನ ಮೊತ್ತವನ್ನ ವಿಡ್ರಾ ಮಾಡಬಹುದಾಗಿದೆ. ಈ ಹಿಂದೆ ಈ ಮಿತಿ ಐವತ್ತು ಸಾವಿರ ರೂಪಾಯಿ ಆಗಿತ್ತು. ಇದೀಗ ಈ ಮೊತ್ತವನ್ನ ಒಂದು ಲಕ್ಷಕ್ಕೆ ಏರಿಸಲಾಗಿದೆ. ಸಿಜಿಎಚ್ಎಸ್ ಫಲಾನುಭವಿಗಳಿಗೆ ಮಹತ್ವದ ಮಾಹಿತಿ. ಸಿಜಿಎಚ್ಎಸ್ ಫಲಾನುಭವಿಗಳಿಗೂ ಕೂಡ ಅತಿ ಮುಖ್ಯವಾದ ಮಾಹಿತಿಯೊಂದಿದ್ದು, ಎಬಿಎಚ್ಎ ಐಡಿ ರಚಿಸುವ ಅಂತಿಮ ಗಡುವನ್ನ ವಿಸ್ತರಿಸಲಾಗಿದೆ. ಇದೀಗ ಸೆಪ್ಟೆಂಬರ್ ಇಪ್ಪತ್ನಾಲ್ಕರ ಒಳಗೆ ಎಬಿಎಚ್ಎ ಐಡಿ ಸಂಖ್ಯೆಯನ್ನ ಪಡೆದುಕೊಂಡ್ರೆ ಸಾಕು ಹಾಗೂ ಸಿಜಿಎಚ್ಎಸ್ ಐಡಿಯನ್ನ ಎಬಿಎಚ್ಎ ಐಡಿ ಸಂಖ್ಯೆಗೆ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗೆ ಲಿಂಕ್ ಮಾಡಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.